ನಮಸ್ಕಾರ ವೀಕ್ಷಕರೇ, HTV news ಕನ್ನಡಗೆ ಸ್ವಾಗತ. ನಾನು ಅದ್ವಿಕಾ.
ಮುದಗಲ್ ಪಟ್ಟಣದ ಪುರಸಭೆ ರಂಗಮಂದಿರ SDPI Social Democratic Party of India ವತಿಯಿಂದ ಹಸಿವು ಮುಕ್ತ ಸ್ವಾತಂತ್ರ್ಯ ಭಯ ಮುಕ್ತ ಸ್ವಾತಂತ್ರ್ಯ ಸಾಮಾಜಿಕ ನ್ಯಾಯ ಸಮ್ಮೇಳನ ಅದ್ದೂರಿಯಾಗಿ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜಿಲ್ಲಾಧ್ಯಕ್ಷರು ಎಂಡಿ ರಫಿ ಖಾಜಿ ವಹಿಸಿದ್ದರು. ರಾಜ್ಯ ಅಧ್ಯಕ್ಷರಾದ ಅಬ್ದುಲ್ ಮಜೀದ್ ನೇತೃತ್ವದಲ್ಲಿ ನೂತನವಾಗಿ ಆಯ್ಕೆಯಾದ ಜಿಲ್ಲಾ ನಾಯಕರಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು. ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ಕಾರ್ಯಕ್ರಮ ಉದ್ದೇಶಿಸಿ ರಾಜ್ಯ ಅಧ್ಯಕ್ಷ ಅಬ್ದುಲ್ ಮಜೀದ್ ಮತ್ತು ರಾಜ್ಯ ಉಪಾಧ್ಯಕ್ಷರು ಅಬ್ದುಲ್ ಹನ್ನಾನ್ ಸಹಾಬ್, ರಾಷ್ಟ್ರೀಯ ಸಮಿತಿ ಸದಸ್ಯರು ಶ್ರೀಮತಿ ಸೈಯದಾ ಸಾದಿಯಾ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಿಆರ್ ಭಾಸ್ಕರ್ ಪ್ರಸಾದ್, ರಾಜ್ಯ ಕಾರ್ಯದರ್ಶಿ ರಮಜಾನ್ ಆರ್ ಕಡಿವಾಳ್ ಮಾತನಾಡಿದ ಅವರು, ನಮ್ಮ Social Democratic Party of India ಪಕ್ಷವು ಬಡವರ ನ್ಯಾಯಕ್ಕಾಗಿ ಯಾವಾಗಲೂ ಮುಂದೆ ಇರುತ್ತೆ. ಕೆಲ ಪಕ್ಷಗಳು ನಮ್ಮನು ವೋಟ್ಗಾಗಿ ನಮಗೆ ಗುಲಾಮರಾಗಿ ಬಳಸುತ್ತಾರೆ. ಸ್ವಾತಂತ್ರ ಸಿಕ್ಕು ನಾವು 8ರ ದಶಕದಲ್ಲಿದ್ದೇವೆ, ಆದರೂ ಕೂಡ ನಮ್ಮನ್ನು ಆಳುವ ಸರಕಾರಗಳು ಬರೀ ಸುಳ್ಳು ಪೊಳ್ಳು ಭರವಸೆ ನೀಡುವ ಸರಕಾರಗಳಾಗಿವೆ. ಯಾವ ಸರಕಾರವು ಜನಪರ ಕಾಳಜಿ ಇಲ್ಲ. ಸರಕಾರ ನುಡಿದಂತೆ ನಡೆದಿದ್ದೇವೆ ಎಂಬ ಸುಳ್ಳು ಪೊಳ್ಳುಗಳ ಭರವಸೆಯಿಂದ ಸಾರ್ವಜನಿಕರನ್ನು ವಂಚಿಸುವಲ್ಲಿ ಕಾರಣೀಭೂತರಾಗಿದ್ದಾರೆ. ಎಲ್ಲರೂ ಕೇವಲ ವೋಟ್ ಬ್ಯಾಂಕ ಸಾರ್ವಜನಿಕರನ್ನು ಪರಿವರ್ತಿಸಿಕೊಳ್ಳುತ್ತಿದ್ದಾರೆ ಎಂದು ಸರ್ಕಾರ ವಿರುದ್ಧ ಗುಡುಗಿದರು. ಈ ಸಂದರ್ಭದಲ್ಲಿ ಪಾಷಾ ಕಡ್ಡಿಪುಡಿ, ಫಾರೋಕ್ ಬೇಗ್ ಎಂಟುಬಂಡಿ, ಖಾಸಿಂ ಡೋಯಿ, ನಾಸೀರ್ ಸೇರಿದಂತೆ ಮುಂತಾದವರು ಇದ್ದರು.
ಈ ದೇಶದಲ್ಲಿ ದೇಶದ ಬಹುಪಾಲು ಜನತೆಯನ್ನ ಕಾಡುತ್ತಿರುವಂತಹ ಎರಡು ಪ್ರಮುಖ ಸಮಸ್ಯೆ ಆಗಿರ್ತದೆ ಹಸಿವು ಮತ್ತು ಭಯ. ಸ್ವಾತಂತ್ರ್ಯ ಸಿಕ್ಕಿ 8ನೇ ದಶಕದಲ್ಲಿದ್ದೀವಿ. ಸರಿಸುಮಾರು 78 ವರ್ಷಗಳಾಯಿತು. ಆದರೂ ಕೂಡ ಈ ನಾಡಿನಲ್ಲಿ ಹಸಿವಿದೆ. ಇವತ್ತಿಗೂ ಕೂಡ ಹಸಿವಿನಿಂದ ಜನ ಸಾಯ್ತಾ ಇದ್ದಾರೆ ಅನ್ನುವಂತಹ ವರದಿಗಳು. ಹಸಿವಿನ ಸೂಚ್ಯಂಕದಲ್ಲಿ ಭಾರತ 121ನೇ ಸ್ಥಾನದಲ್ಲಿದೆ. ಹಸಿವಿನ ಸೂಚ್ಯಂಕದಲ್ಲಿ ಪ್ರಪಂಚದಲ್ಲಿ 121ನೇ ಸ್ಥಾನ ಭಾರತಕ್ಕಿದೆ. ಅದೇ ರೀತಿ ಭಯ, ಅದರಲ್ಲೂ ವಿಶೇಷವಾಗಿ ಈ ನಾಡಿನ ಅಲ್ಪಸಂಖ್ಯಾತರು, ಈ ನಾಡಿನ ದಲಿತರು, ಈ ನಾಡಿನ ಆದಿವಾಸಿಗಳು, ಈ ನಾಡಿನ ಮಹಿಳೆಯರು, ಈ ನಾಡಿನ ರೈತರು, ಇವರೆಲ್ಲರೂ ಕೂಡ, ಈ ನಾಡಿನ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಭಯದಿಂದಿದ್ದಾರೆ.
ಎಲ್ಲರಿಗೂ ವಿದ್ಯಾಭ್ಯಾಸ ಇರಬೇಕು, ಎಲ್ಲರಿಗೂ ಸರಿಸಮಾನವಾದ ಅವಕಾಶಗಳಿರಬೇಕು, ಉಚಿತವಾದ ಶಿಕ್ಷಣ ಸಿಗಬೇಕು. ಇದೆಲ್ಲ ಒಂದು ಕಲ್ಯಾಣ ರಾಜ್ಯದ ಒಂದು ಕಲ್ಪನೆ ಆಗಿತ್ತು. ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟಂತಹ ಆ ನಾಯಕರುಗಳ ಕನಸು. ಆದರೆ ದುರದೃಷ್ಟವಶಾತ್ ನಮ್ಮನ್ನ ಆಳಿದ, ಆಳುತ್ತಿರುವ ಎಲ್ಲಾ ರಾಜಕೀಯ ಪಕ್ಷಗಳು ಕೂಡ ಈ ಸಮುದಾಯಗಳ ಹಿತಾಸಕ್ತಿಗಳನ್ನ ಕಡೆಗಣಿಸಿ ಬಂಡವಾಳಶಾಹಿಗಳ ಒಪ್ಪಿಸ್ತಾ ಇರುವಂತದ್ದು ನಾವು ಕಾಣ್ತಾ ಇದ್ದೀವಿ. ಸ್ವಾತಂತ್ರ್ಯ ಸಿಕ್ಕಿ ಇಷ್ಟು ಈಗೂ ಕೂಡ ಹೊಂದಿಲ್ಲ, ಇವತ್ತಿನವರೆಗೂ ಹೊಂದಿಲ್ಲ. ಇಂತಹ ಒಂದು ದುಸ್ಥಿತಿಯಲ್ಲಿ ನಾವಿದ್ದೀವಿ.
ಮೇಡಮ್ ಅವರಿಗೆ ವಸೀಮಾ ಬೇಗಂ ಕಡ್ಡಿಪುಡಿ ಇವರಿಂದ ಸನ್ಮಾನ ಮಾಡಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಬೇಕು, ಚಪ್ಪಾಳೆ ತಟ್ಟಬೇಕು ಎಲ್ಲರೂ.
ಮತಯಾಚಿಸಲು, ಪೋಸ್ಟರ್ ಅಂಟಿಸಲು, ಜೈಕಾರ ಕೂಗಲು ಮಾತ್ರ ಉಪಯೋಗ.
ಅದೇ ರೀತಿ ಈಗ ಅಧ್ಯಕ್ಷರಾದ ಖಾದರ್ ಪಾಷ ಅವರಿಗೆ ಬಾಬಾ ಆಲಂಗೆ ಇವರಿಂದ ಸನ್ಮಾನ ಮಾಡಬೇಕಾಗಿ ಕೇಳಿ.
और सियासी खुद मुख्तारी हासिल करने की एक लड़ाई का एक हिस्सा Social Democratic Party of India कर रही है। तकरीबन 16 साल पहले Social Democratic Party of India इस हिंदुस्तान में जन्म लिया। इसका मकसद ही ये है कि मुल्क के जो भी मुसलमान हैं, SC ST हैं, OBC हैं और बैकवर्ड और पसमानदा तबक़ात हैं, उनको सियासी तौर पर, समाजी तौर पर गुलामी से निकाल कर खुद मुख्तार बनाना, एक ताकतवर समाज की बुनियाद डालना, ये Social Democratic Party of India का एक बहुत बड़ा एजेंडा है। इसीलिए इसने भूख से आज़ादी और खौफ से आज़ादी का इतना बड़ा नारा दिया। आपको मालूम होना चाहिए कि एक कैडर बेस्ड प्लेटफॉर्म है और एक तहरीक और मूवमेंट की शक्ल इख्तियार कर चुका है।
15 साल से हम मुसलसल नौजवानों में, स्टूडेंट्स में, औरतों में, किसानों में, दलितों में, मुसलमानों में, खरियों में, देहातों में, शहरों में हम जाकर बेदारी पैदा करने की कोशिश, खौफ को निकाल कर अपने पैरों पर खड़ा करने की एक जद्दोजहद हम कर रहे हैं। अगर अवाम सही तरीके से ये सब्जेक्ट को समझे और हमारा साथ दे और हमारी पार्टी की मेंबरशिप और कैडरशिप हासिल करे, तो बरसों में होने वाली कामयाबी महीनों में हम हासिल कर सकते हैं।
ಕ್ಲಾಪ್ಸ್ ಹೊಡಿಬೇಕು ದಯವಿಟ್ಟು ಎಲ್ಲ. ಸುಮ್ಮನೆ ಕೂಡಿಸಿ ಕರೆದಿಲ್ಲ ನಮ್ಮೇಲೆ, ಕ್ಲಾಪ್ಸ್ ಹೊಡಿಬೇಕು.
नहीं मिल रहे, इंसाफ नहीं किया जाता है, तो इसका जवाब कौन देगा? आखिर ये सोच कहां से आएगी? इसके बारे में कौन सोचेगा? तो मैं आपको बताऊं कि कहते हुए बहुत फख्र महसूस हो रहा है, आज पूरे इंडिया में हजारों नेशनल, रीजनल, लोकल पार्टीज होंगी जो बड़े बड़े आइडियोलॉजी और मैनिफेस्टो के साथ आती है, लेकिन अब तक सामाजिक न्याय और समानता का नारा Social Democratic Party of India के अलावा किसी ने नहीं दिया। इससे आपको समझ आएगा कि हमारी सोच क्या है, आखिर हम किस हद तक लोगों के बारे में सोच सकते हैं, हमारी फिक्र क्या है, और यही काफी है समझने के लिए कि हमारी आइडियोलॉजी क्या है। अगर आज आपके सामने खड़े होकर हम डंके की चोट पर ये कहते हैं कि लोगों के लिए सामाजिक समानता, मुआशरे में यकसानियत, बराबरी के हुकूक और इंसाफ, बगैर किसी मजहब के, बगैर किसी कास्ट के, बगैर किसी स्टेटस के, बगैर किसी लैंग्वेज के, बगैर किसी रीजनलिज्म के हम मांग रहे हैं, तो अगर हम कल को आपके विधानसभा में आ जाएं, कल को हम मुल्क के पार्लियामेंट में बैठे, तो फिर हम आपके लिए क्या कुछ नहीं कर सकते। क्योंकि सोच होती है जिसके बाद हम अमल करते हैं और अमल का ही नतीजा निकलता है। तो ऐसी सोच अब तक तो हिंदुस्तान की किसी प्लेटफॉर्म से ना उठी है, ना सुनने में आई है। ये जो आज हम देख रहे हैं कि माहौल में बहुत गर्मा गर्मी है हिंदुस्तान में, ये आज से नहीं है। आपने देखा कुछ साल पहले एनआरसी के नाम पे, सीएए के नाम पे, उसके बाद अभी देखिए आप यूसीसी यानी कि यूनिफॉर्म सिविल कोड। आप लोग सब वाकफियत रखते हैं, मैं बहुत ज्यादा डिटेल में नहीं जाऊंगी, मुद्दे की बात करेंगे इंशाअल्लाह। उसके बाद फिर वक्फ अमेंडमेंट बिल आ गया है। उसके बाद बहुत सारे ऐसे मसले जिसमें पिछड़े जाति के लोग हैं या माइनॉरिटीज हैं, उनको मुआशरे में बराबरी के हुकूक नहीं है।
आप क्या खाएंगे, क्या नहीं खाएंगे, आप क्या पहनेंगे, क्या नहीं पहनेंगे, आपकी मस्जिद के अजान में लाउड स्पीकर होगा कि नहीं होगा, आपकी लड़कियां हिजाब में जाएंगी कि नहीं जाएंगी, अगर वो सर ढकेंगी तो वो एजुकेशन से निकाल दी जाएंगी, स्कूल कॉलेजेस से निकाल दी जाएंगी। लेकिन एक बड़ा तबका, उन्हें इन चीजों से कोई मतलब नहीं, उनको सब दिया जा रहा है।
ಸಿಪಿಐ ಪಕ್ಷದಿಂದ ಆಗ್ರಹಿಸ್ತೇವೆ, ಮಾನ್ಯ ಸಿದ್ದರಾಮಯ್ಯನವರೇ, ನಮ್ಮ ಏನೆಲ್ಲ ಬೇಡಿಕೆಗಳನ್ನು ಇದ್ದಾವೆ, ಆ ಬೇಡಿಕೆಯನ್ನು ಈ ಸಾರಿ ಮಾರ್ಚ್ 7ನೇ ತಾರೀಕಿನಂದು ನೀವು ಏನು ಮಂಡನೆಗೊಳಿಸ್ತಿರುವಂತಹ ಬಜೆಟ್ನಲ್ಲಿ ಅದನ್ನು ಇನ್ವಾಲ್ವ್ಮೆಂಟ್ ಮಾಡಿ ಅದನ್ನು ಈ ಜನರಿಗೆ, ಈ ಸಾಮಾನ್ಯ ವರ್ಗದ ಜನರಿಗೆ ಸಾಮಾಜಿಕ ನ್ಯಾಯಕ್ಕಾಗಿ ಈ ಒಂದು ಸಮ್ಮೇಳನ ಹಮ್ಮಿಕೊಂಡಿದ್ದೇವೆ. ಈ ದುಡಿಯುವ ವರ್ಗಕ್ಕೆ ನಿಮ್ಮ ಒಂದು ಏನು ಅನುದಾನದಲ್ಲಿ, ನಿಮ್ಮ ಒಂದು ಬಜೆಟ್ನಲ್ಲಿ ಮೆನ್ಷನ್ ಆಗಲಿ ಅಂತೇಳಿ ನಾವೆಲ್ಲರೂ ಕೂಡ ಒಕ್ಕರದಲ್ಲಿ ಹೇಳಲಿಕ್ಕೆ ಬಯಸ್ತೀವಿ ಸಹೋದರರೇ. ಬಂಧುಗಳೇ, ಇಷ್ಟೇ ಆದ್ರೆ ಸಾಕಾಗಲಿಕ್ಕಿಲ್ಲ. ಬದಲಾಗಿ ಈ ದೇಶವನ್ನು ಆಳುತ್ತಾ ಇರುವಂತಹ ಬಿಜೆಪಿ ಸರ್ಕಾರಕ್ಕೂ ಕೂಡ ನಾವು ಈ ವೇದಿಕೆ ಮುಖಾಂತರ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದೀವಿ. ಏನೆಲ್ಲ ತಮ್ಮ ಒಂದು ಶಕುನಿತನದಿಂದ ಏನೆಲ್ಲ ನ್ಯಾಯಗಳನ್ನು ತರ್ತಾ ಇದ್ದಾವೆ, ಏನೆಲ್ಲ ಅಮೆಂಡ್ಮೆಂಟ್ಗಳನ್ನು ತರ್ತಾ ಇದ್ದಾವೆ, ಈ ಎಲ್ಲ ಅಮೆಂಡ್ಮೆಂಟ್ಗಳನ್ನು ವಿರೋಧಿಸಲಿಕ್ಕೆ ಎಲ್ಲಿವರೆಗೂ ಈ ದೇಶದಲ್ಲಿ ಡಾಕ್ಟರ್ BR Ambedkar ಅವರ ಒಂದು ಸಂವಿಧಾನ ಇದೆ, ಅಲ್ಲಿವರೆಗೂ ಕೂಡ ನಿಮ್ಮ ಒಂದು ಈ ಒಂದು ಏನು ಅಮೆಂಡ್ಮೆಂಟ್ ಬಿಲ್ಗಳನ್ನು ಜಾರಿಗೊಳಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿಕ್ಕೆ ನಾನು ಬಯಸ್ತೇನೆ ಬಂಧುಗಳೇ. ಯಾಕಂದ್ರೆ ನೀವು ಬಹಳಷ್ಟು ಕುತಂತ್ರ ಬುದ್ಧಿಯನ್ನು ಹುಡುಕ್ತಾ ಇರ್ಬೋದು. ಈ ದೇಶದ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಆಗಿರುವಂತಹ ಈ ದೇಶದಲ್ಲಿ ಸುಮಾರು 30 ಕೋಟಿಗೂ ಅಧಿಕ ಇರುವಂತಹ ಮುಸಲ್ಮಾನರು, ಸುಮಾರು ಕೋಟ್ಯಾನು ಲೆಕ್ಕದಲ್ಲಿರುವಂತಹ ದಲಿತರು ಒಟ್ಟುಗೂಡಿ ಈ ದೇಶವನ್ನು ಆಳ್ವಿಕೆ ಮಾಡಬೇಕಾಗಿತ್ತು. ಆದರೆ ವಿಪರ್ಯಾಸ ಅಂದ್ರೆ 2-3% ಇರುವ ಜನತೆ ಈ ದೇಶವನ್ನು ಆಳ್ತಾ ಇದ್ದಾರೆ. ಆ ಒಂದು ಗಮನ ನಮ್ಮೆಲ್ಲರಿಗೂ ಬರಬೇಕಾಗಿದೆ.
ಬೆಲ್ಟು ಅವ್ರ ಕುತ್ತಿಗೆಯಲ್ಲಿ ಬಿಕ್ಕೊಂಡಿದ್ದಾರೆ. ಆ ಬೆಲ್ಟ್ ಅನ್ನ ಲೂಸ್ ಮಾಡದೆ ಅವರು ಮಾತಾಡೋದಕ್ಕೆ ಸ್ವಾತಂತ್ರ್ಯ ಇಲ್ದಂಗೆ ಆಗಿದ್ದಾರೆ. ಹಾಗೆ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಅಬ್ದುಲ್ ಮಜೀದ್ ಸಾಹೇಬರು ಮಾತಾಡೋದನ್ನು ಕೇಳಿಸ್ಕೊಂಡ್ರು. ಈ ನಾಡಿನ ಎಲ್ಲ ಶೋಷಿತರ ಪರವಾಗಿ, ದಲಿತರ ಪರವಾಗಿ, ಹಿಂದುಳಿದ ವರ್ಗಗಳ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ ಅಷ್ಟು ದಿಟ್ಟವಾಗಿ ಸರ್ಕಾರವನ್ನ ಪ್ರಶ್ನೆ ಮಾಡುವಂತಹ ಮತ್ತೊಬ್ಬ ನಾಯಕರನ್ನ ನೀವು ಯಾವುದೇ ಬೇರೆ ಪಕ್ಷಗಳಲ್ಲಿ ತೋರಿಸೋ ಸಾಧ್ಯ ಇದೆಯಾ? ಮಾತಾಡ್ತಾರೆ, ಬೆಣ್ಣೆ ಸವರದಂಗೆ. ಅಷ್ಟು ಗಟ್ಟಿಯಾಗಿ ಪ್ರಶ್ನೆ ಮಾಡುವಂತಹ ತಾಕತ್ತನ್ನ ಬೇರೆ ಪಕ್ಷಗಳಲ್ಲಿ ನೋಡ್ತೀರಾ? ಅದರ್ಥ ಬೇರೆ ಪಕ್ಷದಲ್ಲಿ ಹಾಗೆ ಮಾತಾಡೋರು ಇಲ್ಲ ಅಂತಲ್ಲ. ಅವರೆಲ್ಲ ಎಲ್ಲಿದ್ದಾರೆ ಅಂತಂದ್ರೆ ಆಯಾ ಪಕ್ಷಗಳ ಗೇಟ್ಗಳಲ್ಲಿ ಗೇಟ್ ಕೀಪರ್ಗಳಾಗಿದ್ದಾರೆ ಅಷ್ಟೇ. ಒಳಗಡೆ ಹೋಗುವಾಗ ಅವರ ಮಾತನ್ನ, ಅವರ ಎದೆಗಾರಿಕೆಯನ್ನ, ಅವರ ಶಕ್ತಿಯನ್ನ, ಅವರ ಅಪಾರವಾದ ಜ್ಞಾನ ಭಂಡಾರವನ್ನ ಆ ಗೇಟಿನ ವಾಚ್ಮನ್ ಹತ್ರ, ಅವನ ಪಾದದಡಿ ಹತ್ರ ಒತ್ತೆ ಇಟ್ಟು ಒಳಗಡೆ ಹೋಗ್ತಾ ಇದ್ದಾರೆ ಅಷ್ಟೇ. ಇಲ್ಲ ಅಂತಲ್ಲ. ಇನ್ನು ಬಹಳ ಅಹಂಕಾರದಿಂದಾನೇ ಹೇಳ್ತೀನಿ, ಸ್ವಾಭಿಮಾನಿಯನ್ಗೆ.
ಆಗಿತ್ತು ಇವತ್ತಿನ HTV news Kannada, Raichur ಜಿಲ್ಲೆ ಲಿಂಗಸೂಗೂರು ತಾಲೂಕು.